ನಮಸ್ಕಾರ ಪ್ರಿಯ ವೀಕ್ಷಕರೇ, ದೇಶಾದ್ಯಂತ ಗಮನ ಸೆಳೆದಿರುವ ಧರ್ಮಸ್ಥಳದಲ್ಲಿ ಹೂತು ಹಾಕಿರುವ ಶವಗಳನ್ನು ಹುಡುಕಿ ಪತ್ತೆ ಹಚ್ಚುವ ಕಾರ್ಯಕ್ಕೆ ಭರ್ಜರಿ ಚಾಲನೆ ಸಿಕ್ಕಿದ್ದು, ಬರೋಬ್ಬರಿ 3 ಕಡೆ ಶೋಧ ನಡೆಸಿದ್ರು, ಭೂಮಿಯನ್ನ ಬಗೆದ್ರು ಕೂಡ ಯಾವುದೇ ರೀತಿಯ ಅಸ್ಥಿಪಂಜರವಾಗಲಿ ಮೂಳೆಗಳ ತುಣುಕಾಗಲಿ ಸಿಕ್ಕಿಲ್ಲ. ಹೀಗಾಗಿ ಇದರ ಬಗ್ಗೆ ತನಿಖೆ ನಡೆಸುತ್ತಿರುವ SIT ಪೊಲೀಸರು 4ನೇ ಕಡೆ ಆ ಒಂದು ಹೂತಿಟ್ಟ ಶವಗಳ ಗುಮಾನಿ ಏನಿತ್ತು ಅಲ್ಲಿ ತೋಡಿ ಪರಿಶೀಲನೆ ಕಾರ್ಯವನ್ನ ಮುಂದುವರಿಸಿದರು. ಇಡೀ ದೇಶದಲ್ಲೇ ಗಮನ ಸೆಳೆದಿರುವ ಈ ಪ್ರಕರಣ ಅತ್ಯಂತ ಕುತೂಹಲಕ್ಕೆ ಕಾರಣ ಆಗಿದೆ. ಜೊತೆಗೆ ಒಂದು ರೀತಿಯಲ್ಲಿ ವಿಚಿತ್ರ ಮತ್ತು ಸೋಜಿಗಾದ ಪ್ರಕರಣಕ್ಕೂ ಕೂಡ ಇದು ಕಾರಣ ಆಗಿದೆ. ಹೀಗಾಗಿ ಧರ್ಮಸ್ಥಳದಲ್ಲಿ ಈ ಶವಗಳನ್ನ ಏಕೆ ಹೂತು ಹಾಕಲಾಯಿತು? ಹೂತು ಹಾಕಲು ಹೇಳಿದ ವ್ಯಕ್ತಿ ಯಾರು? ಯಾಕಾಗಿ ಹೂತು ಹಾಕಲಾಯಿತು? ಈ ಶವಗಳು ಎಲ್ಲಿಂದ ಬಂದು ಎನ್ನುವಂತಹ ಪ್ರಶ್ನೆಗಳನ್ನ ಹುಟ್ಟಾಕಿದೆ. ಹಾಗಾದ್ರೆ ಇವತ್ತು ಪೊಲೀಸು ಏನೆಲ್ಲ ಮಾಡಿದ್ರು ಮತ್ತು ವಕೀಲರು ಏನೆಲ್ಲ ಹೇಳ್ತಾ ಇದ್ದಾರೆ? ಯಾಕೆಂದ್ರೆ ಇವತ್ತು ಬಿಡುಗಡೆ ಮಾಡಿರುವ ವಕೀಲರು ಬಿಡುಗಡೆ ಮಾಡಿರುವ ಸ್ಟೇಟ್ಮೆಂಟ್ ಅಲ್ಲಿ ಕೆಂಪು ರವಿಕೆ ಸಿಕ್ಕಿದೆ, ಹರಿದ ಕೆಂಪು ರವಿಕೆ ಸಿಕ್ಕಿದೆ, ಒಂದು ಕ್ರೆಡಿಟ್ ಕಾರ್ಡ್ ಸಿಕ್ಕಿದೆ, ATM card ಸಿಕ್ಕಿದೆ, ಒಂದು ಪ್ಯಾನ್ ಕಾರ್ಡ್ ಸಿಕ್ಕಿದೆ, ಇವೆಲ್ಲವೂ ಕೂಡ ಸಿಕ್ಕಿದೆ. ಈ ಎಲ್ಲ ವಿಚಾರದ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಧರ್ಮಸ್ಥಳದಲ್ಲಿ ಹೂತು ಹಾಕಿರುವ ಶವಗಳನ್ನ ಗುರುತಿಸಿ ಹೊರತೆಗೆಯುವ ಪ್ರಕ್ರಿಯೆ ಇದೆಯಲ್ಲ, ಅದು ಪೊಲೀಸರಿಗೆ, ತನಿಖಾ ತಂಡಕ್ಕೆ ಒಂದು ದೊಡ್ಡ ಸವಾಲಾಗಿದೆ. ಇಡೀ ದೇಶಾದ್ಯಂತ ಈ ಪ್ರಕರಣ ಒಂದು ರೀತಿಯಲ್ಲಿ ಕುತೂಹಲಕ್ಕೆ ಕಾರಣ ಆಗಿದೆ. ಒಂದು ಧರ್ಮಸ್ಥಳ ದೇಗುಲ ಭಕ್ತರ ನಂಬಿಕೆಗೂ ಇದಕ್ಕೂ ಸಂಬಂಧ ಇಲ್ಲ, ಇದನ್ನ ನಾನು ಕೆಟಗಾರಿಕಲ್ ಆಗಿ ಹೇಳ್ತಾ ಇದ್ದೇನೆ. ಇದು ವ್ಯಕ್ತಿಯೊಬ್ಬ, ಅನಾಮಿಕ ವ್ಯಕ್ತಿಯೊಬ್ಬ, ಅಲ್ಲಿ ಇದ್ದೆ ನಾನು ಕೆಲಸ ಮಾಡ್ತಿದ್ದೆ ಅಂತ ಹೇಳಿಕೊಂಡಂತಹ ಅನಾಮಿಕ ವ್ಯಕ್ತಿಯೊಬ್ಬ ದಿಢೀರ್ನೆ ಪ್ರತ್ಯಕ್ಷನಾಗಿ ತಾನು ಹೂತಿಟ್ಟ ಶವಗಳನ್ನ ಆ ಜಾಗಗಳನ್ನ ನಾವು ಗುರುತಿಸ್ತೇನೆ ಅಂತ ಹೇಳೋದ್ರ ಮೂಲಕ ಧರ್ಮಸ್ಥಳದಲ್ಲಿ ನಡೆದಿದೆ ಎನ್ನಲಾದಂತಹ ಪ್ರಕರಣಗಳಿಗೆ ಹೊಸ ತಿರುವು ಕಾಣಿಸ್ಕೊಂಡಿದ್ದರಿಂದ ಈ ಹೂತಿದ್ದಾರೆ ಎನ್ನಲಾದ ಶವಗಳನ್ನ ಮತ್ತೆ ಹೊರಗೆ ತೆಗೆಯುವ ಪ್ರಕ್ರಿಯೆಗೆ ವಿದ್ಯುಕ್ತ ಚಾಲನೆ ಸಿಕ್ಕಿದೆ. ಅದರಂತೆ ಘಟಾನುಘಟಿ ಪೊಲೀಸ್ ಆಫೀಸರ್ಸು, ಅಡ್ವೊಕೇಟ್ಸು ಮತ್ತಿತರೆ ಸಮ್ಮುಖದಲ್ಲಿ ಸಾಕ್ಷಿದಾರನೂ ಆಗಿರುವ ದೂರುದಾರ ತೋರಿಸಿದ ಜಾಗದಲ್ಲಿ site number 1, site number 2, site number 3 ಮೂರು ಕಡೆ ಇವತ್ತು ತೋಡಿದಾಗ ಯಾವುದೇ ಡೆಡ್ ಬಾಡಿ ಸಿಗ್ಲಿಲ್ಲ. ಸೈಟ್ ನಂಬರ್ 1 ನಲ್ಲಿ ಅಲ್ಲೂ ಕೂಡ ತೋಡಿದ್ರು. ಅಲ್ಲಿ ತೋಡ್ತಿರುವ ಸಂದರ್ಭದಲ್ಲಿ ನೀರು ನುಗ್ತು, ಆ ನೀರನ್ನ ತೆಗೆದು ಬೇರೆ ಕಡೆ ಹಾಕುವ ಪ್ರಕ್ರಿಯೆಯನ್ನ ನಡೆಸಲಾಯಿತು. ದೂರುದಾರ, ಮುಸುಕುಧಾರಿ ದೂರುದಾರನಿಗೆ ಸಮಾಧಾನ ಆಗುವವರೆಗೂ ಕೂಡ SIT ಅವರು ತೋಡಿದ್ರು. ಸರಿಸುಮಾರು 10 ಅಡಿ ಉದ್ದ, 8 ಅಡಿ ಅಗಲ ತೋಡಿದ್ರು. ಆದ್ರೆ ಅಲ್ಲಿ ಯಾವುದೇ ತಲೆ ಬುರುಡೆ ಅಥವಾ ಅಸ್ಥಿ ಪಂಜರ ಸಿಗ್ಲಿಲ್ಲ. ಬದಲಿಗೆ ಮಂಜುನಾಥ್ ಹೆಸರಿನ MN associate advocate ಅವರು ಒಂದು ಸ್ಟೇಟ್ಮೆಂಟ್ ಅನ್ನ ರಿಲೀಸ್ ಮಾಡಿದ್ದಾರೆ. ಆ ಜಾಗದಲ್ಲಿ ಹರಿದ ಕೆಂಪು ರವಿಕೆ ಸಿಕ್ಕಿದೆ. ಸೈಟ್ ನಂಬರ್ 1ರಲ್ಲಿ ಒಂದನೆಯ ಗುರುತಿರುವಂತಹ ಜಾಗದಲ್ಲಿ, ತೋಡದ ಜಾಗದಲ್ಲಿ ಕೆಂಪು ಹರಿದ ರವಿಕೆ ಸಿಕ್ಕಿದೆ. ಹಾಗೇನೆ ಒಂದು ATM card ಸಿಕ್ಕಿದೆ. ಹಾಗೇನೆ ಒಂದು ಪ್ಯಾನ್ ಕಾರ್ಡ್ ಸಿಕ್ಕಿದೆ. ನೇತ್ರಾವತಿ ನದಿಯ ದಂಡೆಯ ಪಕ್ಕದಲ್ಲಿ ಸುಮಾರು 2.5 ಅಡಿ ಅಗದಂತಹ ಸಂದರ್ಭದಲ್ಲಿ ಇದಿಷ್ಟು ಸಿಕ್ಕಿದೆ ಅನ್ನುವ ಮಾಹಿತಿಯನ್ನ ಈ ವಕೀಲರು ನಮಗೆ ಹೇಳಿಕೆಯ ಮೂಲಕ ತಿಳಿಸಿದ್ದಾರೆ. ಇಲ್ಲಿ ಮುಖ್ಯವಾಗಿ ಅವರು ಹೇಳಿರುವಂಥದ್ದು ಒಂದು ವಸ್ತು ಒಬ್ಬ ಗಂಡಸಿಗೆ ಸೇರಿದ್ದು, ಇನ್ನೊಬ್ಬರು ಹೆಸರು ಒಬ್ಬ ಮಹಿಳೆಗೆ ಸೇರಿದ್ದು. ಮಹಿಳೆಯ ಹೆಸರನ್ನ ಇಲ್ಲಿ ಅವರು ಹೆಸರನ್ನು ಕೂಡ ಗುರುತಿಸಿದ್ದಾರೆ. ಹೆಸರನ್ನು ಕೂಡ ಅಲ್ಲಿ ಏನಿದೆ ಹೆಸರು ಅನ್ನೋದನ್ನು ಕೂಡ ಅವರು ಲಕ್ಷ್ಮಿ ಅನ್ನೋ ಮಾತನ್ನ ಅವರು ಇದರಲ್ಲಿ ಆ ಪ್ರೆಸ್ ನೋಟ್ ಅಲ್ಲಿ ಕೆಟಗಾರಿಕಲ್ ಆಗಿ ಹೇಳಿದ್ದಾರೆ. ಹೀಗಾಗಿ ಇಲ್ಲಿ ATM ಇತ್ತು ಅಂದ್ರೆ ನಿಮಗೆ ಹೆಸರು, ಆ ಬ್ಯಾಂಕ್ ನಂಬರು, ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಪ್ಯಾನ್ ಕಾರ್ಡ್ ಇತ್ತು ಅಂದ್ರೆ ಫೋಟೋನು ಸಿಗುತ್ತೆ ಮತ್ತು ಯಾರ ಅಕೌಂಟು ಏನು ಅನ್ನೋದು ಕೂಡ ಸಿಗುತ್ತೆ. ಅಂದ್ರೆ ಅವ್ರು ಇದ್ದಾರಾ, ಅವ್ರು ಎಲ್ಲಿದ್ದಾರೆ, ಅದೇ ನೀರಲ್ಲಿ ಕೊಚ್ಚಿ ಬಂದು ಅಲ್ಲಿ ಬಿದ್ದಿರೋದಾ, ಅಥವಾ ಬೇರೆ ಯಾವುದೋ ಪ್ರಕರಣಕ್ಕೆ ಸಂಬಂಧಿಸಿದಂತ ಪ್ಯಾನ್ ಕಾರ್ಡ, ಅಥವಾ ಅಲ್ಲಿ ಹೂತಿಟ್ಟ ವ್ಯಕ್ತಿಯ ಪ್ಯಾನ್ ಕಾರ್ಡ. ಈ ಒಂದು ಹೆಜ್ಜೆ ಗುರುತುಗಳನ್ನ ATM ನ ವಿಳಾಸ, ಪ್ಯಾನ್ ಕಾರ್ಡ್ನ ವಿಳಾಸಗಳನ್ನ ತೆಗೆದುಕೊಂಡು ಎಂಕ್ವೈರಿ ಮಾಡಿದ್ರೆ ಇದು ಯಾರಿಗೆ ಸೇರಿದ್ದು, ಅವರು ಬದುಕಿದಾರ, ಇದು ಕೂಡ ಇಂಪಾರ್ಟೆಂಟ್, ಬದುಕಿದಾರ ಅನ್ನುವಂತಹ ಮಾಹಿತಿ ಲಭ್ಯ ಆಗುತ್ತೆ. ಸದ್ಯಕ್ಕೆ ಸೈಟ್ ನಂಬರ್ 1 ಸಿಕ್ಕಂತಹ ಮಾಹಿತಿಯನ್ನ ಅಷ್ಟೇ ನಾನು ಕೊಡ್ತಿದ್ದೇನೆ. ಗೆಳೆಯರೆ, ನಾನು ಯಾವುದೇ ಇಂಟರ್ಪ್ರಿಟೇಷನ್ ಅನ್ನ ನಾನು ಮಾಡ್ತಿಲ್ಲ. ಅಲ್ಲಿ ಸಿಕ್ಕಂತಹ ವಸ್ತುಗಳು ಅಲ್ಲಿ ಹೂತಿಟ್ಟ ಶವಕ್ಕೆ ಸೇರಿದ್ದೋ ಅಲ್ಲವೋ ಅನ್ನೋದ್ರ ಬಗ್ಗೆನೂ ಕೂಡ ನಾನು ಹೇಳಕ್ ಹೋಗ್ತಿಲ್ಲ. ಒಂದು ಇನ್ವೆಸ್ಟಿಗೇಷನ್ ಆಗ್ತಿದೆ, ಇನ್ನೊಂದ್ ಕಡೆ ನ್ಯಾಯಾಲಯ ಇದೆ, ಇನ್ನೊಂದ್ ಕಡೆ ಧಾರ್ಮಿಕ ನಂಬಿಕೆ ಇದೆ. ಇಂಥ ಸಂದರ್ಭದಲ್ಲಿ ನನಗೆ ಸಿಕ್ಕಷ್ಟು ಮಾಹಿತಿಯನ್ನಷ್ಟೇ ನಾನು ಯಥಾವತ್ತಾಗಿ ನಿಮ್ಮ ಮುಂದೆ ಪ್ರೆಸೆಂಟ್ ಅನ್ನ ಮಾಡ್ತಿದ್ದೇನೆ. ಮತ್ತು ವಕೀಲರು SITಯ ಕಾರ್ಯವೈಖರಿಯ ಬಗ್ಗೆ ತುಂಬಾ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇನ್ನೊಂದು ಸೆನ್ಸೇಷನಲ್ ವಿಚಾರವನ್ನ ನಾನು ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಿದ್ದೀನಿ. ಒಂದು, ಸೈಟ್ ನಂಬರ್ 1 ನಲ್ಲಿ ಯಾವುದೇ ಡೆಡ್ ಬಾಡಿಯ ಅಸ್ಥಿಪಂಜರ ಸಿಕ್ಕಿಲ್ಲ, ಸೈಟ್ ನಂಬರ್ 2 ನಲ್ಲೂ ಸಿಕ್ಕಿಲ್ಲ, ಸೈಟ್ ನಂಬರ್ 3 ನಲ್ಲೂ ಸಿಕ್ಕಿಲ್ಲ, ಸೈಟ್ ನಂಬರ್ 4 ಅಲ್ಲಿ ಈಗ ಅಲ್ಲಿ ಏನಾದರೂ ಸಿಗಬಹುದಾ ಅಂತ ಅಲ್ಲಿ ತೆಗಿತಾ ಇದ್ದಾರೆ. ಇಲ್ಲಿವರೆಗೂ ಕೂಡ ಯಾವುದೇ ಮಾಹಿತಿ ಇಲ್ಲ. ಆದರೆ ಮಂಜುನಾಥ್ MN associates ಅವರು ಆ ಒಂದು ಸಾಕ್ಷಿದಾರ ಆಗಿರುವ ದೂರುದಾರನ ಪರವಾಗಿ ಬಿಡುಗಡೆ ಮಾಡಿರುವ ಹೇಳಿಕೆಯಲ್ಲಿ ಆ ದೂರುದಾರ ವಕೀಲರಿಗೆ ಹೇಳಿರುವ ರೀತಿಯಲ್ಲಿ ಸೈಟ್ ನಂಬರ್ 1ರಲ್ಲಿ 2 ಡೆಡ್ ಬಾಡಿ ಹೂತಿದ್ದಂತೆ. ಸೈಟ್ ನಂಬರ್ 1ರಲ್ಲಿ 2 ಡೆಡ್ ಬಾಡಿಯನ್ನ ಹೂತಿದ್ದನಂತೆ, ಬಟ್ ಇಲ್ಲಿ ಏನು ಸಿಕ್ಕಿಲ್ಲ. ಸೈಟ್ ನಂಬರ್ 2ರಲ್ಲಿ 2 ಡೆಡ್ ಬಾಡಿಗಳನ್ನ ಹೂತಿದ್ದಂತೆ. ಸೈಟ್ ನಂಬರ್ 2ರಲ್ಲಿ ಇನ್ನು ಇದೆ, ರೋಚಕವಾಗಿದೆ. ಸೈಟ್ ನಂಬರ್ 2ರಲ್ಲಿ 2 ಡೆಡ್ ಬಾಡಿಗಳನ್ನ ಹೂತಿದ್ದೆ. ಮತ್ತೆ ಈ ಡೆಡ್ ಬಾಡಿಗಳು ಯಾವುವು ಅನ್ನೋದು ಗೊತ್ತಿಲ್ಲ. ಇದು ಕ್ರೈಮಿಗೆ, ಅಪರಾಧಕ್ಕೆ ಪೂರಿತವಾದಂತಹ ಬಾಡಿಗಳು ಅಥವಾ ಅಪರಾಧ ಅಲ್ಲದಲ್ಲೇ ತೇಲಿ ಬಂದ ಹೆಣಗಳು, ನೇತ್ರಾವತಿಯಲ್ಲಿ ತೇಲಿ ಬಂದ ಹೆಣಗಳು, ಅದು ಗೊತ್ತಿಲ್ಲ. ನಾನು ಗೊತ್ತಿರುವ ಮಾಹಿತಿಯನ್ನಷ್ಟೇ ಕೊಡ್ತಿದ್ದೀನಿ. ಸೈಟ್ ನಂಬರ್ 3ನಲ್ಲಿ 2 ಬಾಡಿಗಳು, ಸೈಟ್ ನಂಬರ್ 4 and 5 6 ಬಾಡಿಗಳು. ಅವರು ರಿಲೀಸ್ ಮಾಡಿರುವ ಸ್ಟೇಟ್ಮೆಂಟ್ ಮಂಜುನಾಥ್ ಅವರು ಸೈಟ್ ನಂಬರ್ 4ರಲ್ಲಿ 4 ಮತ್ತು 5ರಲ್ಲಿ 6 ಬಾಡಿಗಳು, ಸೈಟ್ ನಂಬರ್ 6, 7, 8ರಲ್ಲಿ 8 ದೇಹಗಳು, ಸೈಟ್ ನಂಬರ್ 6, 7, 8ರಲ್ಲಿ 8 ದೇಹಗಳು, 9ರಲ್ಲಿ 6ರಿಂದ 7 ದೇಹಗಳನ್ನ ನಾನು ಹೂತಿದ್ದೇನೆ ಅನ್ನುವ ಮಾಹಿತಿಯನ್ನ ಆ ಅನಾಮಿಕ ಆದಂತಹ ವ್ಯಕ್ತಿ ಅದನ್ನ ಹೇಳ್ತಾರೆ. ಇಷ್ಟೊಂದು ದೇಹಗಳನ್ನ ನಾನು ಹೂತಿದ್ದೇನೆ ಅಂತ ಹೇಳ್ತಿರ್ಬೇಕಾದ್ರೆ ಅಲ್ಲಿ ಏನು ಹುರುಳಿದೆ ಅನ್ನೋದನ್ನ ತನಿಖೆ ಮಾಡಿ ಪತ್ತೆ ಹಚ್ಚಿ ಅದನ್ನ ಸತ್ಯಾಂಶವನ್ನ ಬೆಳಕಿಗೆ ತರುವಂತಹ ಜವಾಬ್ದಾರಿ ಪೊಲೀಸರದ್ದಾಗಿದೆ. ಸೈಟ್ ನಂಬರ್ 10ರಲ್ಲಿ 3 ಬಾಡಿ, ಸೈಟ್ ನಂಬರ್ 11ರಲ್ಲಿ 9 ದೇಹಗಳನ್ನು ಹೂತಿದ್ದೇನೆ, ಸೈಟ್ ನಂಬರ್ 12ರಲ್ಲಿ 4ರಿಂದ 5 ದೇಹಗಳು ಹೂತಿದ್ದೇನೆ, ಸೈಟ್ ನಂಬರ್ 13ರಲ್ಲಿ highest numbers among these marked location. ಅಂದ್ರೆ ಇಲ್ಲಿಯವರೆಗೆ ಆ 12ರಲ್ಲಿ ನಾವು ಎಷ್ಟು ಮಾರ್ಕ್ ಮಾಡಿದ್ದೀನೋ ಅದಕ್ಕಿಂತ ಹೈಯೆಸ್ಟ್ ನಂಬರ್ ಅಲ್ಲಿ ನಾನು 13 ಸಂಖ್ಯೆಯಲ್ಲಿ ಹೂತಿದ್ದೇನೆ ಎನ್ನುವ ಮಾಹಿತಿಯನ್ನ ಆತ ಪೊಲೀಸರಿಗೆ, ತನಿಖೆ ನಡೆಸ್ತಿರುವಂತಹ ಪೊಲೀಸರಿಗೆ ಹೇಳಿದ್ದಾನೆ. ಇದಕ್ಕಿಂತ ಒಂದು ಸ್ಫೋಟಕ ವಿಚಾರ ಇದೆ ಸ್ನೇಹಿತರೆ. ಒಂದು, it has come to our attention, ನಮ್ಮ ಗಮನಕ್ಕೆ ಬಂದಂತೆ, that the site said to be contain the highest number of bodies, ಅಂದ್ರೆ ಅತ್ಯಂತ ಹೆಚ್ಚು ಸಂಖ್ಯೆಯ ಶವಗಳನ್ನು ಹೂತು ಹಾಕಲಾಗಿದೆ ಎನ್ನಲಾದ ಜಾಗದ ಬಗ್ಗೆ ಅಕಾರ್ಡಿಂಗ್ ಟು ಕಂಪ್ಲೇಂಟ್, ಅಂದ್ರೆ ದೂರುದಾರನ ಪ್ರಕಾರ ಆತ ಸಾಕ್ಷಿದಾರ ಕೂಡ ಆಗಿರ್ತಾನೆ. Is not among the currently marked 13 sites. ಈಗ ಮಾರ್ಕ್ ಮಾಡಿರುವ 13 ಸೈಟ್ ಅಲ್ಲಿ ಅದ್ಯಾವುದೂ ಇಲ್ಲ. ಅಂದ್ರೆ ದೊಡ್ಡ ಪ್ರಮಾಣದಲ್ಲಿ ಶವಗಳನ್ನ ಹೂತು ಹಾಕಿದ್ದಾರೆ ಎನ್ನಲಾದ ಪ್ರಕರಣ ಸೈಟ್ ನಂಬರ್ 14, ಅದು ಎಲ್ಲೂ ದಾಖಲೆಗಳಲ್ಲಿ ಮೆನ್ಷನ್ ಆಗಿಲ್ಲ. ಅಂದ್ರೆ ಈ 13 ಸೈಟ್ಗಳಲ್ಲಿ ಎಕ್ಸ್ಕವೇಷನ್ ಆದ ನಂತರ 14ನೇ ಸೈಟ್ ಅಲ್ಲಿ ಅದು ಮತ್ತೆ ಆವಾಗ ತೋಡೋದಕ್ಕೆ ಶುರು ಮಾಡ್ತಾರೆ. ಇದು ಬಹಳ ಸೆನ್ಸೇಷನಲ್ ಆಗಿರುವಂತಹ ಸ್ಟೇಟ್ಮೆಂಟ್ ಅನ್ನ ವಕೀಲರು ಮಂಜುನಾಥ್ ಅವರು ಎಂ MN associates ಹೆಸರಲ್ಲಿ ಮಂಜುನಾಥ್ ಎನ್ ಎನ್ನುವವರು ಅದನ್ನ ರಿಲೀಸ್ ಮಾಡಿ ಅವರು ಡೀಟೇಲ್ಸ್ ಅನ್ನ ನಮ್ಮ ಜೊತೆಗೆ ಹಂಚಿಕೊಂಡಿದ್ದಾರೆ. ಹೀಗಾಗಿ ಈ ಸ್ಟೇಟ್ಮೆಂಟ್ ಇಂದಾಗಿ ಒಂದು ರೀತಿಯಲ್ಲಿ ಇಡೀ ವಿದ್ಯಮಾನಕ್ಕೆ ಸ್ಫೋಟಕ ತಿರುವು ಸಿಗ್ತಾ ಇದೆ. ಮೂರಲ್ಲಿ ಎರಡೆರಡೆರಡೆರಡು ಬಾಡಿಗಳನ್ನ ನಾವು ಹೂತು ಹಾಕಿದ್ದೇವೆ ಅನ್ನೋದು ಹೇಳಿದ್ರು ಕೂಡ ಅದ್ರ ಸುಳಿವು ಸಿಕ್ಕಿಲ್ಲ. ಅದರ ಬದಲಿಗೆ ಒಂದು ಹರಿದ ಕೆಂಪು ರವಿಕೆ ಸಿಕ್ಕಿದೆ, ATM card ಸಿಕ್ಕಿದೆ, ಈ ತರದ ಕೆಲವು ಸಂಗತಿಗಳು ಸಿಕ್ಕಿವೆ. ಇದನ್ನ ನಾನು ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಒಂದು ನಿಷ್ಪಕ್ಷಪಾತವಾದ ತನಿಖೆ ಇಡೀ ದೇಶವನ್ನೇ ಒಂದು ರೀತಿಯಲ್ಲಿ ಕುತೂಹಲದ ತುತ್ತ ತುದಿಗೆ ತಳ್ಳಿದಂತಹ ಘಟನೆ. ಹೀಗೆ ಸತ್ಯವನ್ನ ಬಯಲು ಮಾಡಬೇಕು, ಬಯಲಾಗಲಿ ಅನ್ನುವ ಆಶಯದ ಮೂಲಕ, ಆಶಯಕ್ಕಾಗಿ ನಾನು ಈ ವಿಚಾರವನ್ನ ನಾನು ಸ್ಪೆಸಿಫಿಕ್ ಆಗಿ ಹೇಳ್ತಿದ್ದೇನೆ. ಎಲ್ಲಾದರೂ ಯಾವುದೇ ಎಕ್ಸ್ಕವೇಷನ್ ಸೈಟ್ ಅಲ್ಲಿ ಒಂದು ಅಸ್ಥಿಪಂಜರ, ಒಂದೇ ಒಂದು ಅಸ್ಥಿಪಂಜರ ಸಿಕ್ಕರೂ ಕೂಡ ಇಡೀ ವಿದ್ಯಮಾನಗಳಿಗೆ ಸ್ಫೋಟಕ ತಿರುವು ಬರುತ್ತೆ. ಅದರ ಸಾವು, ಸಾವಿಗೂ ಮುನ್ನ ಹೇಗಾಯ್ತು, ಏನಾಯ್ತು ಅನ್ನುವಂತಹ ಘಟನೆಗಳು ಒಂದು ಕರಾಳ ಇತಿಹಾಸವನ್ನೇ ಬಯಲು ಮಾಡುವ ಸಾಧ್ಯತೆಗಳಿವೆ. ಅಂದರೆ ಅದಕ್ಕೆ ಪೂರಕವಾದಂತಹ ಸಾಕ್ಷಿ ದಾಖಲೆಗಳು ಸಿಗುವವರೆಗೂ ತನಿಖಾ ತಂಡ ಅತ್ಯಂತ ಸಮರ್ಥವಾಗಿ ಸುರಿಮಳೆಯ ನಡುವೆಯೂ ಹಾಗೆ ತೋಡ್ತಾ ಇದ್ದ ನೀರು ನುಗ್ಗಿ ಬರ್ತಾ ಇದ್ರೂ ಕೂಡ ಅವರು ಕಾರ್ಯತತ್ಪರತೆ ನಿಸ್ಪೃಹರಾಗಿ ಹೇಗೆ ಕಾರ್ಯನಿರ್ವಹಿಸುತ್ತಾರೆ ಅನ್ನುವ ಒಂದು ಮೆಚ್ಚುಗೆಯ ಜೊತೆಗೆ ಮುಂದೇನಾಗುತ್ತೆ ಅನ್ನುವ ಕುತೂಹಲದ ಜೊತೆಗೆ ತನಿಖೆ ನಿಷ್ಪಕ್ಷಪಾತವಾಗಿ ಆಗಿ ಸತ್ಯಾಂಶ ಬಯಲಾಗಲಿ ಎನ್ನುವ ಆಶಯದ ಜೊತೆಗೆ ನನ್ನ ಮಾತನ್ನ ಮುಗಿಸ್ತಿದ್ದೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೆ. ನಮಸ್ಕಾರ.